ಋಗ್ವೇದದಲ್ಲಿ ನುಗ್ಗೆಯನ್ನು ಹಿತ್ತಲ ಗಿಡವಾಗಿ ಬಳಸುತ್ತಿದ್ದರೆಂದು ಉಲ್ಲೇಖವಿದೆ. ಇದಕ್ಕೆ ಶೋಭಾಂಜನ ಎಂಬ ಹೆಸರು ಇದೆ. ನಿಮಗೆ ಗೊತ್ತಾ, 8 ಕಪ್ ಹಾಲು ಸೇವಿಸಿದಾಗ ಸಿಗ್ತಕ್ಕಂಥ ವಿಟಮಿನ್ ಎ ಅಂಶ ಕೇವಲ ಒಂದೇ ಒಂದು ಕಪ್ ನುಗ್ಗೆ ಸೊಪ್ಪಿನ ರಸದಲ್ಲಿ ಇರುತ್ತೆ. ಮತ್ತು 6 ಕಿತ್ತಳೆ ಹಣ್ಣು, 6 ನಿಂಬೆಹಣ್ಣು ಅಥವಾ 8 ಸೇಬು ಅಥವಾ 16 ಬಾಳೆಹಣ್ಣು ಅಥವಾ 20 ಮಾವಿನ ಹಣ್ಣು ತಿಂದಾಗ ಸಿಗ್ತಕ್ಕಂಥ ವಿಟಮಿನ್ ಸಿ ಅಂಶ ಕೇವಲ 1 ಕಪ್ಪು ನುಗ್ಗೆ ಸೊಪ್ಪಿನ ರಸದಲ್ಲಿ ಇರುತ್ತೆ. ಇನ್ನು 900 ಗ್ರಾಂ ಬದಾಮು ಅಥವಾ 3 ಕೆಜಿ ಪಪ್ಪಾಯಿ ಹಣ್ಣಿನಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಪ್ರಮಾಣ ಕೇವಲ ಒಂದೇ ಒಂದು ಕಪ್ಪು ನುಗ್ಗೆ ಸೊಪ್ಪಿನ ರಸದಲ್ಲಿರುತ್ತೆ. ಆದ್ರಿಂದಲೇ ನುಗ್ಗೆ ಸೊಪ್ಪು ಸೇವಿಸೋದ್ರಿಂದ ಎಲ್ಲಾ ರೀತಿಯ ಪೋಷಕಾಂಶಗಳ ಕೊರತೆ ನಿವಾರಣೆ ಆಗುತ್ತದೆ. ಇದರಲ್ಲಿರ್ತಕ್ಕಂಥ ಕಬ್ಬಿಣದ ಅಂಶ ರಕ್ತಹೀನತೆ ಸಮಸ್ಯೆ ನಿವಾರಿಸುತ್ತೆ. ಇನ್ನು ನುಗ್ಗೆ ಸೊಪ್ಪನ್ನು ನೀರಿನಲ್ಲಿ ಕುದಿಸಿ ಶೋಧಿಸಿ 1 ಕಪ್ ಈ ನೀರನ್ನು ದಿನಾ ಬೆಳಗ್ಗೆ ಕುಡಿಯುತ್ತಾ ಬಂದ್ರೆ ದೈಹಿಕ ಶಕ್ತಿ ಹೆಚ್ಚಾಗುತ್ತೆ, ನರದೌರ್ಬಲ್ಯ ನಿವಾರಣೆ ಆಗುತ್ತೆ, ನೆಗಡಿ, ಉಬ್ಬಸ ಇವು ನಿವಾರಣೆ ಆಗುತ್ತವೆ. ಅಲ್ಸರ್, ಉದರದ ಹುಣ್ಣು ಇದ್ರೆ ಒಂದು ಹಿಡಿ ನುಗ್ಗೆ ಎಲೆಯನ್ನು ಅರೆದು ಮೊಸರಿನೊಂದಿಗೆ ದಿನಾ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬಂದ್ರೆ ಉದರದ ಹುಣ್ಣು ಕಡಿಮೆ ಆಗುತ್ತೆ. ಈ ನುಗ್ಗೆ ಸೊಪ್ಪಿನ ರಸ ಸೇವಿಸೋದ್ರಿಂದ ರಕ್ತ ಶುದ್ಧಿಯಾಗಿ ನಮ್ಮ ಇಮ್ಯುನಿಟಿ ಹೆಚ್ಚುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇದರ ಸೇವನೆಯಿಂದ ಮೈಕೈ ನೋವು, ಸ್ನಾಯು ಸೆಳೆತ ಇವು ಕಡಿಮೆ ಆಗುತ್ತವೆ. ಈ ಎಲೆಗಳಲ್ಲಿರ್ತಕ್ಕಂಥ ಪೋಷಕಾಂಶಗಳು ಸಂಧಿವಾತನ್ನು ಕಡಿಮೆ ಮಾಡುತ್ತವೆ. ಅಷ್ಟೇ ಅಲ್ಲ, ಮೂಳೆಗಳ ಆರೋಗ್ಯ, ಹಲ್ಲಿನ ಆರೋಗ್ಯ, ಕೂದಲಿನ ಆರೋಗ್ಯ, ಚರ್ಮದ ಕಾಂತಿ ಹೆಚ್ಚಿಸುತ್ತದೆ. ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ, ಅಂದ್ರೆ ಫ್ಯಾಟ್ ಬರ್ನ್ ಮಾಡಿ ತೂಕ ಕಳೆದುಕೊಳ್ಳಲು ಸಹಾಯ ಮಾಡುತ್ತದೆ. ಹೃದಯದ ಆರೋಗ್ಯ ಕೂಡ ಕಾಪಾಡುತ್ತದೆ. ನಮ್ಮ ದೇಹದಲ್ಲಿನ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಥೈರಾಯ್ಡ್ ಸಮಸ್ಯೆಯಲ್ಲೂ ಒಳ್ಳೆಯ ಪರಿಣಾಮ ಕೊಡುತ್ತದೆ. ನುಗ್ಗೆ ಸೊಪ್ಪಿನಲ್ಲಿರ್ತಕ್ಕಂಥ ವಿಟಮಿನ್ ಡಿ ಇದು ಪ್ಯಾಂಕ್ರಿಯಾಸ್ನಲ್ಲಿ ಇನ್ಸುಲಿನ್ ಸ್ರವಿಕೆ ಹೆಚ್ಚಿಸುತ್ತದೆ. ಹೀಗೆ ಇದು ಮಧುಮೇಹಿಗಳಿಗೂ ತುಂಬಾನೇ ಒಳ್ಳೆಯದು. ಅಂದ್ರೆ ಮಧುಮೇಹವನ್ನು ಕಂಟ್ರೋಲ್ ಮಾಡಲು ಸಹಾಯ ಮಾಡುತ್ತದೆ. ಸರ್ವೈಕಲ್ ಪೇನ್, ಮೈಗ್ರೇನ್ ಇವುಗಳನ್ನು ನಿವಾರಿಸುವಲ್ಲಿ ಕೂಡ ಇದು ಸಹಕಾರಿಯಾಗಿದೆ. ನುಗ್ಗೆ ಸೊಪ್ಪಿನಲ್ಲಿರ್ತಕ್ಕಂಥ ರಾಸಾಯನಿಕ ಸತ್ವಗಳಾದ lutein, vitamin A, beta carotene ಇವು ಗ್ಲೋಕೋಮಾ ಕಾಯಿಲೆ ತಡೆಯುತ್ತವೆ. ನಮ್ಮ ಕಣ್ಣಿನ ದೃಷ್ಟಿ ಸುಧಾರಿಸುತ್ತವೆ. ಈ ಸೊಪ್ಪು ನಮ್ಮ ಕರುಳಿನಲ್ಲಿ ಗುಡ್ ಬ್ಯಾಕ್ಟೀರಿಯಾ ಬೆಳೆಯಲು ಸಹಾಯ ಮಾಡುತ್ತದೆ. ಈ ನುಗ್ಗೆ ಸೊಪ್ಪಿನಲ್ಲಿರ್ತಕ್ಕಂಥ ಟ್ರಿಪ್ಟೋಫ್ಯಾನ್ ಎಂಬ ಅಮೈನೋ ಆಮ್ಲ ಇದು ನಮ್ಮ ಮಿದುಳಿನಲ್ಲಿ ಮೆಲಟೋನಿನ್ ಮತ್ತು ಸೆರೆಟೋನಿನ್ ಹಾರ್ಮೋನ್ಗಳನ್ನು ತಯಾರಾಗಲು ಸಹಾಯ ಮಾಡುತ್ತದೆ. ಈ ಹಾರ್ಮೋನ್ಗಳು ನಿದ್ರಾಹೀನತೆ ಸಮಸ್ಯೆ ನಿವಾರಿಸಿ ಗಾಢ ನಿದ್ರೆ ಬರುವಂತೆ ಮಾಡುತ್ತವೆ. ನಮ್ಮ ಸ್ಟ್ರೆಸ್ ಅಂದ್ರೆ ಒತ್ತಡ ನಿವಾರಣೆ ಮಾಡುತ್ತವೆ. ಖಿನ್ನತೆಗೆ ಒಳಗಾಗದಂತೆ ನೋಡಿಕೊಳ್ಳುತ್ತವೆ. ಆದ್ರಿಂದಲೇ ಈ ಸೊಪ್ಪು ಆಂಟಿ ಡಿಪ್ರೆಷನ್ ಗುಣ ಕೂಡ ಹೊಂದಿದೆ. ಇದರಲ್ಲಿರ್ತಕ್ಕಂಥ ವಿಟಮಿನ್ ಸಿ ಇದು ನಮ್ಮ ದೇಹದಲ್ಲಿ ನ್ಯೂರೋ ಟ್ರಾನ್ಸ್ಮಿಟರ್ಗಳು ಹೆಚ್ಚು ತಯಾರಾಗಲು ಸಹಾಯ ಮಾಡುತ್ತದೆ. ಮತ್ತು ಇದರಲ್ಲಿರ್ತಕ್ಕಂಥ ವಿಟಮಿನ್ ಇ ಇದು ಮಿದುಳಿನ ಜೀವಕೋಶಗಳ ಸವೆತ ತಡೆದು ಅಲ್ಝೀಮರ್ಸ್ ಕಾಯಿಲೆ ಬರದ ಹಾಗೆ ರಕ್ಷಿಸುತ್ತದೆ. ಈ ಸೊಪ್ಪಿನಲ್ಲಿರುವ ಫ್ಲೆವನಾಯ್ಡ್ಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಇವು ಮಾಸಿಕ ದಿನಗಳ ನೋವನ್ನು ಕಡಿಮೆ ಮಾಡುತ್ತವೆ. ಈ ಸೊಪ್ಪಿನಲ್ಲಿರುವ ನಾರಿನಾಂಶ ಇದು ಮಲಬದ್ಧತೆ ಸಮಸ್ಯೆಯನ್ನು ನಿವಾರಿಸುತ್ತದೆ. ಇದರಲ್ಲಿರ್ತಕ್ಕಂಥ ಪೊಟ್ಯಾಷಿಯಂ ಇದು ಅಧಿಕ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ. ಆದ್ರಿಂದಲೇ ಈ ನುಗ್ಗೆ ಸೊಪ್ಪನ್ನು ಔಷಧಿಗಳ ಖನಿಜ ಅಂತ ಹೇಳ್ತಾರೆ. ಇದು ಜೀವನ ಶಕ್ತಿ ಹೆಚ್ಚಿಸುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.